ಹಾಗಾಗಿ ನಾವು ಯಾರ ಮೂಲಕ ನಾವು ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳಬೇಕು? ನಮ್ಮ ಪರಂಪರೆಯಲ್ಲಿ ಬಂದಂತಹ ನಮ್ಮ ಕುಲ, ನಮ್ಮ ಮನೆತನ ಇಲ್ಲಿ ತನಕ ಯಾವ ಒಂದು ಗುರು ಪರಂಪರೆಗೆ ನಡೆದುಕೊಂಡು ಬಂದಿದೆನೋ ಆ ಗುರು ಪರಂಪರೆಯ ಮೂಲಕ ಇವತ್ತಿನ ದಿನ ನಾವು ಅವಶ್ಯವಾಗಿ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಬೇಕು ಅನ್ನೋದನ್ನ ನಮಗೆ ತಿಳಿಸಿಕೊಡುತ್ತೆ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ಅನೇಕ ನಾಮಗಳಲ್ಲಿ ರಾಯರ ಮಹತ್ವಪೂರ್ಣವಾದ ವ್ಯಕ್ತಿತ್ವದ ಚಿತ್ರಣವನ್ನು ನಮಗೆ ಕೃಷ್ಣಾವಧೂತರು ಮಾಡಿ ತೋರಿಸಿದ್ದಾರೆ. ಇವತ್ತಿನ ದಿನ ರಾಯರ ಇನ್ನೊಂದು ಗುಣದ ಚಿಂತನೆಯನ್ನು ನಾವು ಮಾಡೋದು ಅಂತಾದರೆ,
ಓಂ ತಪ್ತಮುದ್ರಾಂಕನಪ್ರದಾಯ ನಮಃ.
ರಾಘವೇಂದ್ರ ತೀರ್ಥರು ಕೇವಲ ತಪ್ತಮುದ್ರೆಗಳನ್ನು ತಾವು ಮಾತ್ರ ಧಾರಣೆಯನ್ನು ಮಾಡ್ತಾ ಇರಲಿಲ್ಲ. ಸ್ವಯಂ ತಾವು ಸನ್ಯಾಸಿಗಳಾದ್ದರಿಂದ ತಾವು ಧಾರಣೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ರೂ ಕೂಡ ನಮ್ಮಂಥ ಗೃಹಸ್ಥರಿಗೆ ಅಥವಾ ಬ್ರಹ್ಮಚಾರಿಗಳಿಗೆ, ವಾನಪ್ರಸ್ಥಾಶ್ರಮಿಗಳಿಗೆ ಹಾಗೆ ಸುಮ್ಮನೆ ಹಾಕ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ನಮ್ಮ ನಮ್ಮ ಗುರುಮಠ ಅಂತ ಯಾವ್ದು ಇರುತ್ತೋ ಅನಾದಿ ಕಾಲದಿಂದ ನಮ್ಮ ಹಿರಿಯರು ಯಾವ ಸಂಪ್ರದಾಯಕ್ಕೆ ಯಾವ ಗುರುಗಳಿಗೆ ನಡೆದುಕೊಂಡಿರ್ತಾರೋ ಆ ಗುರುಗಳ ಸಮೀಪಕ್ಕೆ ಹೋಗಿ ನಾವು ಮುದ್ರಾಧಾರಣೆಯನ್ನ ಮಾಡಬೇಕು. ಅವಶ್ಯವಾಗಿ ಅವರು ಮುದ್ರೆಗಳನ್ನ ಕೊಡುತ್ತಾರೆ. ಒಂದು ಕಡೆ ಮಾತು ಬರುತ್ತೆ, ಅಕಾಲೆ ಚಾಪ್ಯ ದೇಶೇ ಚ ವಿಧಿಮುಲ್ಲಂಘ್ಯ ಯೋ ನರಃ ಲೋಭಾದ್ಯುಪಾಧಿನಾ ವಾಪಿ ಯಸ್ಮಾತ್ ಕಸ್ಮಾಚ್ಚ ಪೂರುಷ ಸೋಪಿ ವ್ರಜೇತ ನಿರಯಂ ಸಾಕಂ ಸ್ವಗುರುಣಾ ಚಿರಂ ತಸ್ಮಾತ್ತು ವಿಧಿನಾ ಬ್ರಹ್ಮನ್ ಗೃಹ್ಣೀಯಾತ್ ಸದ್ಗುರೋರಪಿ. ಸದ್ಗುರೋ ಸಕಾಶಾತ್ ಗೃಹ್ಣೀಯ. ಉತ್ತಮ ಗುರುಗಳ ಮೂಲಕ ನಾವು ಆ ಮುದ್ರೆಗಳನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಅಕಾಲದಲ್ಲಿ ಯಾವಾಗ ಯಾವಾಗೋ ಮುದ್ರೆಗಳನ್ನು ತೆಗೆದುಕೊಳ್ಳಲಿಕ್ಕೆ ಅವಕಾಶ ಇಲ್ಲ. ಅದಕ್ಕೊಂದು ಕಾಲ ಅಂತ ಇದೆ, ಪರ್ವಕಾಲ ಅಂತ ಇದೆ. ಇಂಥ ಪರ್ವಕಾಲಗಳಲ್ಲಿ ಮುದ್ರಾಧಾರಣೆಯನ್ನು ಮಾಡಿಸ್ಕೋಬೇಕು. ಅದೇ ಶೇಚ ಯೋಗ್ಯವಲ್ಲದ ದೇಶದಲ್ಲಿ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳಲಿಕ್ಕೆ ಹೋಗಬಾರದು. ಲೋಭಾದ್ಯುಪಾಧೀನವಾಪಿ ಹಾಕಿಸ್ಕೊಳ್ಬೇಕು ಅನ್ನುವಂತಹ ಒಂದು ದುರಭ್ಯಾಸ, ಅಥವಾ ವ್ಯಸನ ಯಾವುದೋ ಒಂದು ನಿಮಿತ್ತದಿಂದ ಯಾರದ್ಯಾರದ್ದೋ ಕೈಯಲ್ಲಿ ಇವತ್ತಿನ ದಿನ ನಾವೇನಾದರೂ ಕೂಡ ಮುದ್ರೆಯನ್ನು ಹಾಕಿಸಿಕೊಂಡ್ವಿ ಅಂತ ಹೇಳ್ಬಿಟ್ರೆ ಕೇವಲ ಹಾಕಿದವನು ಮಾತ್ರ ಹೋಗೋದಲ್ಲ, ಹಾಕಿಸಿಕೊಂಡಂತಹ ವ್ಯಕ್ತಿಯೂ ಕೂಡ ನರಕಲೋಕಕ್ಕೆ ಹೋಗ್ತಾನೆ. ಹಾಗಾಗಿ ನಾವು ಯಾರ ಮೂಲಕ ನಾವು ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳಬೇಕು? ಗೃಹೀಯಾತ್ ಸದ್ಗುರೋರಪಿ, ನಮ್ಮ ಪರಂಪರೆಯಲ್ಲಿ ಬಂದಂತಹ ನಮ್ಮ ಕುಲ, ನಮ್ಮ ಮನೆತನ ಇಲ್ಲಿ ತನಕ ಯಾವ ಒಂದು ಗುರು ಪರಂಪರೆಗೆ ನಡೆದುಕೊಂಡು ಬಂದಿದೆನೋ ಆ ಗುರು ಪರಂಪರೆಯ ಮೂಲಕ ಇವತ್ತಿನ ದಿನ ನಾವು ಅವಶ್ಯವಾಗಿ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಬೇಕು ಅನ್ನೋದನ್ನ ನಮಗೆ ತಿಳಿಸಿಕೊಡುತ್ತೆ ಪುರಾಣಗಳೆಲ್ಲವೂ ಕೂಡ. ಇಂಥ ಮುದ್ರಾಧಾರಣೆಯನ್ನ ಮಾಡಿಸಿಕೊಂಡಂತಹ ವ್ಯಕ್ತಿಗೆ ಆಗ್ತಕ್ಕಂತಹ ಫಲ ಏನು, ಉಂಟಾಗ್ತಕ್ಕಂತಹ ಫಲ ಏನು ಅಂತ ವಿಚಾರ ಮಾಡಿದರೆ, ತತಸ್ಸ ವೈಷ್ಣವಂ ಯಾತಿ ನಾನ್ಯಥಾತು ನಾನ್ಯಥಾ ಸುರಸತ್ತಮ. ಯಾವ ಒಬ್ಬ ಭಕ್ತ ಗುರುಗಳ ಮೂಲಕ ವಿಷ್ಣುವಿನ ಚಿಹ್ನೆಗಳಾದ ಈ ಶಂಖಚಕ್ರಗಳನ್ನ ಧರಿಸಿಕೊಂಡಿರ್ತಾನೋ ಬದುಕಿದ್ದಾಗ ಈ ಭೂಲೋಕದಲ್ಲಿ, ಅವನು ವೈಷ್ಣವಂ ಯಾತಿ, ವಿಷ್ಣುವಿಗೆ ಸಂಬಂಧಪಟ್ಟಂತಹ ಲೋಕವನ್ನು ಕುರಿತು ಅವನು ಹೋಗ್ತಾನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಅವಶ್ಯವಾಗಿ ನಮ್ಮ ಗುರುಗಳ ಮೂಲಕ ನಾವು ಈ ಮುದ್ರಾಧಾರಣೆಯನ್ನ ಮಾಡಿಸಿಕೊಳ್ಳಬೇಕು ಅನ್ನುವಂತಹ ಒಂದು ಸಂಪ್ರದಾಯವನ್ನ ನಾವು ಹಾಕ್ಕೊಳ್ಬೇಕು. ಇವತ್ತಿಗಾಗಲೇ ಎಷ್ಟೊಂದು ಭಕ್ತರು ಮುದ್ರೆಯನ್ನ ಹಾಕಿಕೊಳ್ತಾರೆ, ಆದರೆ ಹಿಂದಿನ ವರ್ಷ ಹಾಕ್ಕೊಂಡಿದ್ದೇನೆ, ಮತ್ಪುನಃ ಈ ವರ್ಷ ಹಾಕ್ಕೊಳ್ಳೋ ಅಗತ್ಯ ಇಲ್ಲ ಅಂತ ಯಾವ ಕಾರಣಕ್ಕೂ ಕೂಡ ನಾವು ಅದನ್ನ ಬಿಡಬಾರದು. ಗುರುಗಳು ಯಾವಾಗ ಯಾವಾಗ ಸಿಗ್ತಾರೋ ತತ್ರಾಪಿ ಪರ್ವಕಾಲಗಳಲ್ಲಿ ನಮಗೆ ಗುರುವಿನ ಒಂದು ಸಾಮೀಪ್ಯ ದೊರಕ್ತು ಅಂತ ಹೇಳಿಬಿಟ್ರೆ ಅವಶ್ಯವಾಗಿ ಆ ಗುರುಗಳ ಮೂಲಕ ನಾವು ಈ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳಬೇಕು. ಯಾರಿಗೆ ಈ ಮುದ್ರಾಧಾರಣೆಯಲ್ಲಿ ಅಧಿಕಾರ? ಎಲ್ಲ ವಿಷ್ಣು ಭಕ್ತರಿಗೂ ಕೂಡ ಈ ಮುದ್ರಾಧಾರಣೆಯಲ್ಲಿ ಅಧಿಕಾರ ಅನ್ನೋ ಇದೆ. ಪರಮಾತ್ಮನ ಚಿಹ್ನೆಗಳಾದ ಸುದರ್ಶನ ಮತ್ತು ಶಂಖ, ಸುದರ್ಶನ ಮಹಾಜ್ವಾಲ ಕೋಟಿ ಸೂರ್ಯ ಸಮಪ್ರಭ ಅಜ್ಞಾನಾಂಧಸ್ಯ ಮೇ ನಿತ್ಯಂ ವಿಷ್ಣೋರ್ ಮಾರ್ಗಂ ಪ್ರದರ್ಶಯ. ಅಜ್ಞಾನ ಎಂಬ ಕತ್ತಲೆಯಿಂದ ಕುರುಡಾಗಿ ಹೋಗಿಬಿಟ್ಟಿದ್ದೇನೆ, ಹಾಗಾಗಿ ಭಗವಂತನ ಮಾರ್ಗವನ್ನ ನನಗೆ ತೋರಿಸು ಅನ್ನುವಂತಹ ಒಂದು ವಿನಮ್ರವಾದ ಪ್ರಾರ್ಥನೆಯೊಂದಿಗೆ ಆ ಚಕ್ರಮುದ್ರಾಧಾರಣೆಯನ್ನು ಮಾಡಿಕೊಂಡು ಪಾಂಚಜನ್ಯ ನಿಜಧ್ವಾನ ಧ್ವಸ್ತ ಪಾತಕ ಸಂಚಯ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಆ ಶಂಖಮುದ್ರೆಯನ್ನ ನಾವು ಧಾರಣೆ ಮಾಡಿಕೊಳ್ಳಬೇಕು. ಹಾಗಾದ್ರೆ ಒಟ್ಟಾರೆ ಭಗವಂತ ನಮಗೆ ಉತ್ತಮವಾದ ಒಂದು ಫಲವನ್ನ ನೀಡಬೇಕು ಅಂತಾದರೆ ಭಗವಂತನ ಚಿಹ್ನೆಗಳಾದ ಶಂಖ ಮತ್ತು ಚಕ್ರಗಳನ್ನ ನಾವು ಧರಿಸಿ ಪವಿತ್ರರಾಗಿ ಉತ್ತಮ ಸತ್ಕರ್ಮಗಳನ್ನು ಮಾಡಿದಾಗ ಆಗ ನಮಗೆ ಪರಮಾತ್ಮನ ಪರಿಪೂರ್ಣ ಅನುಗ್ರಹ ನಮಗೆ ಉಂಟಾಗತ್ತೆ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಒಂದು ಮಾತು ಕೂಡ ಬರುತ್ತೆ. ದಾಸರ ಹರಿದಾಸರ ಒಂದು ಪದ್ಯಗಳಲ್ಲಿ ನಾವು ಕೇಳ್ತೇವೆ, ಅಂಕಿತವಿಲ್ಲದ ದೇಹ ನಿಷೇಧ. ಏನೇ ಒಂದಾಗಲಿ ಅದಕ್ಕೊಂದು ಅಂಕಿತ ಬೇಕು ಅಂತ ಹೇಳ್ತಾರೆ. ಲೋಕದಲ್ಲಿ ನೋಡಿ, ಇವತ್ತಿನ ದಿನ ಒಂದು ಕಾವ್ಯ ಅಂತಿದ್ರೆ ಆ ಕಾವ್ಯವನ್ನು ಮಾಡಿದವ ಯಾರು, ಆ ವ್ಯಕ್ತಿಯ ಇತಿಹಾಸ ಏನು, ಎಲ್ಲವನ್ನೂ ಕೂಡ ನಮಗೆ ತಿಳ್ಕೊಳ್ಳಿಕ್ಕೆ ಇವತ್ತಿನ ದಿನ ಅವಕಾಶ ಇದೆ. ಹಾಗಾದ್ರೆ ಅಂಕಿತ ಇಲ್ಲದೆ ಇರ್ತಕ್ಕಂಥ ಕಾವ್ಯ ಅಥವಾ ಪದ್ಯ ಯಾವತ್ತಾದರೂ ಕೂಡ ಜನರ ಮನಸ್ಸಿನಲ್ಲಿ ಉಳಿಲಿಕ್ಕೆ ಸಾಧ್ಯ ಉಂಟಾ? ಹಾಗೆ ಪರಮಾತ್ಮನ ಅಂಕಿತವಾದ ಚಿಹ್ನೆಗಳಾದಂತೆ ಯಾವ ಶಂಖಚಕ್ರಗಳು ಇದ್ದಾವೆ, ಇದನ್ನು ನಾವು ಅವಶ್ಯವಾಗಿ ಧರಿಸಬೇಕು. ಅಂಕಿತವಿಲ್ಲದೆ ಇರಬಾರದೆಂದು ಚಕ್ರಾಂಕಿತವನ್ನು ಮಾಡಿ ಎನ್ನಂಗಕ್ಕೆ ಪಂಕಜನಾಭ ಶ್ರೀ ಪುರಂದರ ವಿಠಲನ ಅಂಕಿತವೆನಗಿತ್ತ ಗುರುವ್ಯಾಸ ಮುನಿರಾಯ. ಪುರಂದರದಾಸರು ತಮಗೆ ಹೇಗೆ ಅಂಕಿತ ಬಂದಿದೆ ಅನ್ನೋದನ್ನ ತಿಳಿಸಿಕೊಡೋದರ ಮೂಲಕ ಪ್ರತಿಯೊಬ್ಬ ಪುರುಷನೂ ಕೂಡ ಅಂಕಿತ ಸಹಿತನಾಗಿ ಇರಬೇಕು ಹೊರತು ಅಂಕಿತರಹಿತನಾಗಿ ಯಾವತ್ತೂ ಕೂಡ ಇರಬಾರದು. ಪ್ರತಿಯೊಬ್ಬರಿಗೂ ಅಂಕಿತ ಅಂತ ಹೇಳಿದ್ರೆ ಏನು? ಭಗವಂತನ ಚಿಹ್ನೆಗಳಾಗಿರ್ತಕ್ಕಂತಹ ಶಂಖ ಮತ್ತೆ ಚಕ್ರಗಳು. ಇಂಥ ಶಂಖಚಕ್ರಗಳನ್ನು ಧಾರಣೆ ಮಾಡಿದಾಗ ಮಾತ್ರ ನಮ್ಮ ದೇಹ ಪವಿತ್ರ ಆಗುತ್ತೆ ಅನ್ನುವಂತಹ ಒಂದು ಅತ್ಯಂತ ಸೂಕ್ಷ್ಮವಾಗಿರತಕ್ಕಂತಹ ಪ್ರಮೇಯವನ್ನ ನಮಗೆ ಇಲ್ಲಿ ಕೃಷ್ಣಾವಧೂತರು ತಿಳಿಸಿಕೊಡ್ತಾರೆ. ಹಾಗಾಗಿ ಬೇಡಿದ ಭಕ್ತರಿಗೆ, ಎಲ್ಲ ವಿಷ್ಣು ಭಕ್ತರಿಗೂ ಕೂಡ ರಾಘವೇಂದ್ರ ತೀರ್ಥರು ಆಗಿನ ಕಾಲದಲ್ಲಿ ಸುದರ್ಶನ ಹೋಮದಲ್ಲಿ ಪೂತವಾದ ಯಾವ ಈ ಶಂಖ ಮತ್ತು ಚಕ್ರಗಳಿದ್ದಾವೋ ಅದನ್ನು ಆ ಎಲ್ಲ ಭಕ್ತರಿಗೂ ಕೂಡ ಅನುಗ್ರಹಿಸಿ ಅವರನ್ನು ಉದ್ಧಾರ ಮಾಡತಕ್ಕಂತಹ ಮಹಾನುಭಾವರಾಗಿದ್ದಾರೆ ಈ ರಾಘವೇಂದ್ರ ತೀರ್ಥರು ಅನ್ನೋದನ್ನು ಈ ನಾಮಚಿಂತನೆಯಲ್ಲಿ ನಮಗೆ ಕೃಷ್ಣಾವಧೂತರು ತಿಳಿಸಿಕೊಟ್ಟಿದ್ದಾರೆ.